ಭಾರೀ ನಿರೀಕ್ಷಣೆಯಿಂದ ಕಾಯುತ್ತಿದ್ದ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ ವರದಿ ಜಾರಿ ಮಾಡಿರುವ ಸಿದ್ದರಾಮಯ್ಯ ಸರ್ಕಾರ ತನ್ನ ನೌಕರರಿಗೆ ಭರ್ಜರಿ ವೇತನ ಏರಿಕೆ ಮಾಡಿ ಸಿಹಿ ಸುದ್ದಿ ನೀಡಿದೆ. ವೇತನ ಹೆಚ್ಚಳ, ಪಿಂಚಣಿ ಹಾಗೂ ಇತರೆ ಸೌಲಭ್ಯ ಭತ್ಯೆ ಹೆಚ್ಚಳ ಸೇರಿ ಒಟ್ಟು 58.50% ಹೆಚ್ಚಳವಾಗಿದ್ದು, ಇದರಿಂದ 5 ಲಕ್ಷಕ್ಕೂ ಅಧಿಕ ನೌಕರರು ಮತ್ತು 5 ಲಕ್ಷಕ್ಕೂ ಅಧಿಕ ನಿವೃತ್ತ ನೌಕರರು ಸೇರಿ ಒಟ್ಟು 10 ಲಕ್ಷ ರಾಜ್ಯ ನೌಕರರಿಗೆ ಪ್ರಯೋಜನವಾಗಲಿದೆ. ಈ ಕುರಿತು ಸುದ್ದಿಗಾರರ ಜೊತೆ ಮಾಹಿತಿ ಹಂಚಿಕೊಂಡ cm siddaramaiah, ರಾಜ್ಯ ಸರ್ಕಾರಿ ನೌಕರರ ವೇತನ ಭತ್ಯೆ, ಪಿಂಚಣಿ ಪರಿಷ್ಕರಣೆಯ ಬೇಡಿಕೆಗಳನ್ನು ಪರಿಷ್ಕರಿಸಲು ದಿನಾಂಕ 19-11-2022ರಂದು ಏಳನೇ ರಾಜ್ಯ ವೇತನ ಆಯೋಗವನ್ನು ರಚಿಸಲಾಯಿತು ಮತ್ತು ಆಯೋಗ 24-3-2024ರಂದು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿತು. ಅಂದು ವರದಿ ಸ್ವೀಕರಿಸಿದ cm siddaramaiah ಆರ್ಥಿಕ ಇಲಾಖೆಗೆ ಪರಿಶೀಲನೆಗೆಂದು ಕಳುಹಿಸಿದರು. ಈಗ ಅಲ್ಲಿಂದ ವರದಿ ಸಿಎಂ ಕೈ ಸೇರಿದ್ದು, ಅದರನ್ವಯ ಈ ಏಳನೇ ವೇತನ ವರದಿ ಜಾರಿಯಾಗಿದೆ. ಮೂಲ ವೇತನಕ್ಕೆ 31% ತುಟ್ಟಿ ಭತ್ಯೆ ಮತ್ತು 27.50% ಫಿಟ್ಮೆಂಟ್ ಸೇರಿ ವೇತನ ಮತ್ತು ಪಿಂಚಣಿಯನ್ನು ಪರಿಷ್ಕರಿಸಲಾಗಿದ್ದು, ಇದರಿಂದ ಒಟ್ಟು 58.50% ಹೆಚ್ಚಳವಾಗಲಿದೆ. ವೇತನ ಹೆಚ್ಚಳ 27.50% ಹೆಚ್ಚಳವೆಂದರೆ ಮೂಲ ವೇತನ 17,000ದಿಂದ 27,000ದವರೆಗೆ, ಗರಿಷ್ಠ ವೇತನ 1,50,600 ರೂಪಾಯಿನಿಂದ 2,41,200 ರೂಪಾಯಿಗೆ ಪರಿಷ್ಕರಣೆಯಾಗಿದೆ. ಇನ್ನು ಪಿಂಚಣಿ ಕನಿಷ್ಠ 8,500 ರೂಪಾಯಿನಿಂದ 17,500 ರೂಪಾಯಿಗೆ, ಗರಿಷ್ಠ ಪಿಂಚಣಿ 75,300 ರೂಪಾಯಿನಿಂದ 1,20,600 ರೂಪಾಯಿಗೆ ಪರಿಷ್ಕರಣೆಯಾಗಲಿದೆ ಎನ್ನಲಾಗುತ್ತಿದೆ. ಈ ಹೆಚ್ಚುವರಿಯು ಅನುದಾನಿತ ಶಿಕ್ಷಣ ಸಂಸ್ಥೆ, ಸ್ಥಳೀಯ ಸಂಸ್ಥೆಗಳ ನೌಕರರು ಮತ್ತು ವಿಶ್ವವಿದ್ಯಾಲಯಗಳ ಬೋಧಕೇತರ ಸಿಬ್ಬಂದಿಗಳಿಗೂ ಕೂಡ ಅನ್ವಯವಾಗಲಿದೆ. ಈ ನೌಕರರ ವೇತನ ಹೆಚ್ಚಳದಿಂದ ಸರ್ಕಾರದ ಬೊಕ್ಕಸಕ್ಕೆ ವಾರ್ಷಿಕವಾಗಿ 20,208 ಕೋಟಿ ರೂಪಾಯಿ ಹೆಚ್ಚುವರಿ ಹೊರೆಯಾಗಲಿದೆ. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.